ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 47ನೆಯ ಪ್ರಮುಖ ಶ್ಲೋಕವನ್ನ ಇಂದು ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂಃ ಮಾ ತೇ ಸಂಗೋಸ್ತ್ವ ಕರ್ಮಣಿ. ಕರ್ಮ ಮಾಡುವುದಕ್ಕೆ ಮಾತ್ರ ನಿನಗೆ ಅಧಿಕಾರ, ಫಲದಲ್ಲಿ ಎಂದಿಗೂ ಆಸಕ್ತನಾಗಬೇಡ. ಕರ್ಮ ಫಲಕ್ಕೆ ಕಾರಣವಾಗದೇ ಇರು, ಅಕರ್ಮದಲ್ಲಿಯೂ ಕೂಡ ನಿನಗೆ ಆಸೆ ಹುಟ್ಟದಿರಲಿ ಎಂಬ ನಾಲ್ಕು ಅಂಶಗಳನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ. ಬಹುಶಃ ನಾವೆಲ್ಲರೂ ಕೂಡ ಈ ಶ್ಲೋಕವನ್ನ ಹಲವಾರು ಬಾರಿ ಹಲವಾರು ಸಂದರ್ಭಗಳಲ್ಲಿ ಜ್ಞಾನಿಗಳ ಮೂಲಕವೋ ಹಲವಾರು ಉಪನ್ಯಾಸಗಳಲ್ಲಿಯೋ ಅಥವಾ ಹಲವಾರು ಭಾಷಣಗಳಲ್ಲಿ ಹಿರಿಯರ ಒಂದು ಧ್ವನಿಯ ಮೂಲಕ ಈ ಶ್ಲೋಕವನ್ನ ಕೇಳ್ತಾನೆ ಇರ್ತೇವೆ. ಭಗವದ್ಗೀತೆಯ ಒಂದು ಪ್ರಮುಖ ಶ್ಲೋಕವಾದರೂ ಕೂಡ ಒಂದು ಅತ್ಯಂತ ಘನವಾದ ವಿಷಯವನ್ನ ಈ ಶ್ಲೋಕ ಒಳಗೊಂಡಿದೆ. ಕರ್ಮಯೋಗದ ಒಂದು ಶ್ರೇಷ್ಠವಾದ ಭಾವನೆಯನ್ನ ನಾವಿಲ್ಲಿ ನೋಡ್ತೀವಿ. ಕರ್ಮ ಮಾಡುವುದಕ್ಕೆ ಮಾತ್ರ ನಮಗೆ ಅಧಿಕಾರ, ಅದರ ಫಲಕ್ಕೆ ಆಸಕ್ತನಾಗಬೇಡ ಅಂತಂದ್ರೆ ಆ ಫಲಕ್ಕಾಗಿ ಕರ್ಮ ಮಾಡಬೇಡ ಅಂತ ಹೇಳಿ ಕೃಷ್ಣ ಇಲ್ಲಿ ಹೇಳ್ತಿರುವಂಥದ್ದು. ನಾವು ಜೀವನದಲ್ಲಿ ಕಷ್ಟಕ್ಕೆ ಸಿಕ್ಕಿ ಬೀಳಬಹುದು, ದುಃಖವನ್ನ ಅನುಭವಿಸಬಹುದು. ಇವಕ್ಕೆಲ್ಲ ಕಾರಣ ಕರ್ಮವಲ್ಲ, ನಾವು ಮಾಡ್ತಿರುವಂಥ ಕೆಲಸ ಅಲ್ಲ. ಆದರೆ ಆ ಕರ್ಮ ಫಲಕ್ಕೆ ನಾವು ಆಸಕ್ತರಾಗಿರ್ತೇವಲ್ವಾ, ಅದು ನಮ್ಮ ದುಃಖಕ್ಕೆ ಕಾರಣ ಅಂತ ಹೇಳಿ ಕೃಷ್ಣ ಇಲ್ಲಿ ನಮಗೆ ತಿಳಿ ಹೇಳ್ತಾ ಇದ್ದಾನೆ. ಯಾವಾಗ ನಾವು ಫಲಕ್ಕೆ ಆಸಕ್ತರಾಗ್ತೇವೋ ಆಗ ಫಲ ಬರದೇ ಇದ್ರೆ ನಾವು ಮಾಡಿ ಪ್ರಯೋಜನ ಏನು ಅಂತ ಹೇಳಿ ಭಾವಿಸ್ತೇವೆ, ಅದಕ್ಕೆ ಬದ್ಧರಾಗ್ತೇವೆ ಕೂಡ.
ಅದನ್ನ ಬಿಡೋದಕ್ಕೆ ನಮಗೆ ಮನಸ್ಸು ಕೂಡ ಆಗೋದಿಲ್ಲ. ಏನಾದರೂ ಮಾಡಿ ಅದನ್ನು ನಾವು ಆ ಕಾರ್ಯವನ್ನು ಉಳಿಸಿಕೊಂಡು ಅದರ ಫಲವನ್ನು ಹೇಗಾದರೂ ಮಾಡಿ ಪಡಿಲೇಬೇಕು ಅನ್ನೋದಕ್ಕೆ ಯತ್ನಿಸ್ತೀವಿ. ಕೆಲವು ವೇಳೆ ಫಲ ರುಚಿಯಾಗಿರುತ್ತೆ, ಹಲವು ವೇಳೆ ಅದರ ಫಲ ರುಚಿಯಾಗಿರೋದಿಲ್ಲ. ಆಗ ರುಚಿಯಾಗಿಲ್ಲದೆ ಇರುವಂಥ ಫಲವನ್ನು ಕಂಡು ನಾವು ವ್ಯಥೆ ಪಡ್ತೇವೆ. ಹಾಗಾಗಿ ನಮ್ಮ ಪಾಲಿಗೆ ಬಂದ ಕೆಲಸವನ್ನು ಮಾತ್ರ ನಾವು ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಕರ್ಮ ಫಲಕ್ಕೆ ನೀನು ಕಾರಣ ಆಗದೇ ಇರು, ಫಲ ಬರದೇ ಇರುವ ರೀತಿ ಕೆಲಸ ಮಾಡು ಅಂತಲ್ಲ. ಆದರೆ ನಾವು ಹಾಗನ್ಕೊಂಡ್ರೆ ಆ ಕೆಲಸವನ್ನು ಹಾಳು ಮಾಡಿಬಿಡ್ತೇವೆ. ಆದರೆ ನಮ್ಮಿಂದಲೇ ಅದು ಫಲ ಬಂತು ಅನ್ನುವಂಥ ಭಾವವನ್ನು ನಾವು ತಗೊಳ್ಬಾರ್ದು. ನಾವೆಲ್ಲ ಭಗವಂತನ ಕೆಲಸ ಮಾಡುವುದಕ್ಕೆ ಒಂದು ನಿಮಿತ್ತ ಮಾತ್ರ. ಇಲ್ಲಿ ನಾನು ಕುಳಿತುಕೊಂಡು ಈ ಒಂದು ಶ್ಲೋಕದ ವಿವರಣೆಯನ್ನು ಕೊಡ್ತಾ ಇರೋದು ಕೂಡ ನಾನಲ್ಲ. ಈ ಕೆಲಸವನ್ನ ಕೃಷ್ಣ ನನ್ನ ಮೂಲಕ ಮಾಡಿಸ್ತಾ ಇದ್ದಾನೆ. ಇದೆಲ್ಲ ಅವನಿಗೆ ಸೇರಿದ್ದು, ಯಾವುದು ನಮ್ದಲ್ಲ. ಹಾಗಂತ ನಾವು ತಿಳ್ಕೊಂಡು ನಮಗೆ ತೋಚಿದಂತೆ ಪ್ರಯತ್ನಪೂರ್ವಕವಾಗಿ ಕಾರ್ಯವನ್ನು ಮಾಡಿದಾಗ ಆ ಕಾರ್ಯದಲ್ಲಿ ಫಲ ನಿಶ್ಚಿತ. ಆದರೆ ಫಲ ನನ್ನದಲ್ಲ, ಕೃಷ್ಣನದ್ದು. ಅದಕ್ಕೆ ಒಂದು ದೃಷ್ಟಾಂತವನ್ನ ಸ್ವಾಮಿ ಸೋಮನಾಥಾನಂದರವರು ಗೀತಭಾವದಾರಿಯಲ್ಲಿ ಕೊಡ್ತಾರೆ. ಶ್ರೀರಾಮಕೃಷ್ಣರ ಮನೆಯಲ್ಲಿ ಒಂದು ಪರಿಚಾರಕ ಹೆಂಗಸಿನಂತೆ ಸಂಸಾರದಲ್ಲಿ ಇರಿ ಅಂತೇಳಿ ಹೇಳ್ತಾರೆ. ಹೇಗೆ ಅಂದರೆ, ಆಕೆ ಮನೆಯ ಯಜಮಾನನ ಮಗುವನ್ನ ಎತ್ತಿಕೊಂಡು ಮುದ್ದಾಡುವಾಗ ನನ್ನ ಹರಿ, ನನ್ನ ಕೃಷ್ಣ ಅಂತ ಕರೀತಾಳೆ. ಆದರೆ ಅವಳ ಮನಸ್ಸಿನಲ್ಲಿ ಚೆನ್ನಾಗಿ ಗೊತ್ತಿದೆ, ಆ ಮಕ್ಕಳು ಅವಳ ಹರಿಯೂ ಅಲ್ಲ, ಅವಳ ಕೃಷ್ಣನೂ ಅಲ್ಲ. ಅದರಂತೆ ನಮ್ಮ ನಮ್ಮ ವರ್ಣಾಶ್ರಮಗಳಿಗೆ ಅನುಸಾರವಾಗಿ ಕರ್ತವ್ಯಗಳು ಬರ್ತವೆ. ಅದನ್ನ ಮಾಡುವಾಗ ಕೇವಲ ಇವು ನನ್ನ ಕೆಲಸ ಅಂಥೇಳಿ ಮಾಡಿ ಸಮರ್ಪಣೆಯ ಮೂಲಕ ಜನರ ಹೊಗಳಿಕೆಗಾಗ್ಲಿ ತೆಗಳಿಕೆಗಾಗ್ಲಿ ಗಮನ ಕೊಡಬಾರ್ದು ಅಂತ. ಹಾಗಾಗಿ ಕರ್ಮವನ್ನ ಬಿಡುವ ಸ್ಥಿತಿಗೂ ಕೂಡ ಬರಬೇಡ ಅಂತ ಕೃಷ್ಣ ಹೇಳ್ತಿರುವಂಥದ್ದು. ಹೇಗೂ ಫಲ ಸಿಗಲ್ಲ, ಅದಕ್ಕ್ಯಾಕೆ ಕರ್ಮ ಮಾಡಬೇಕು, ಅದಕ್ಕ್ಯಾಕೆ ಕೆಲಸ ಮಾಡಬೇಕು ಅನ್ನುವಂಥ ಸ್ಥಿತಿಗೂ ಕೂಡ ನಾವು ಬರಬಾರ್ದು. ಕೆಲವು ವೇಳೆ ಕೆಲಸ ಮಾಡುವಾಗ ಅದರ ಗೋಜಿಗೆ ಸಿಕ್ಕಿಕೊಂಡು ನಾವು ನರಳುವಾಗ ಯಾತಕ್ಕಾದ್ರೂ ನಾವು ಈ ಕೆಲಸಕ್ಕೆ ಕೈ ಹಾಕಿದ್ವೋ, ಇನ್ಯಾಕಾದ್ರೂ ನಾವು ಇದನ್ನ ಮಾಡ್ತಾ ಇದ್ದೀವೋ ಅಂಥೇಳಿ ಅನಿಸುತ್ತೆ. ಆದರೆ ಅದಕ್ಕೆ ನಾವು ಸುಮ್ಮನೆ ಕೂರಬಾರ್ದು. ಸುಮ್ಮನೆ ಕೂತ್ರಿ ಅಂತಂದರೆ ಅದು ಬಹಳವಾಗಿ ಕೆಟ್ಟದ್ದು. ಕೆಲಸಕ್ಕೆ ಕೈ ಹಾಕಿದ ಮೇಲೆ ಅದರಲ್ಲಿರುವಂಥ ನ್ಯೂನ್ಯತೆಗಳನ್ನೆಲ್ಲ ಹೋಗಲಾಡಿಸಿ ಮುಂದುವರಿಸಬೇಕಾಗಿರುವಂಥದ್ದೇ ನಮ್ಮಲ್ಲಿ ಇರುವಂಥ ಒಂದು ಛಲ.
ಹೇಗೆ ಮೊಸರನ್ನ ಕಡೆದಾಗಲೇ ಅದರಲ್ಲಿರುವಂಥ ಬೆಣ್ಣೆ ಮೇಲೆ ಬರುವಂತೆ ನಾವು ಬದುಕಿನಲ್ಲಿಯೂ ಕೂಡ ನಮ್ಮ ಜೀವನ ಹಲವಾರು ನ್ಯೂನ್ಯತೆಗಳಿಂದ, ಸಮಸ್ಯೆಗಳಿಂದ ಭಗವಂತ ಮೊಸರಿನ ಹಾಗೆ ಕಡೀತಾನೇ ಇರ್ತಾನೆ. ನಾವು ಅದಕ್ಕೆಲ್ಲ ಎಡೆಗೊಡದೆ ಛಲಪೂರ್ವಕವಾಗಿ, ಪ್ರಯತ್ನಪೂರ್ವಕವಾಗಿ ಇದ್ದಾಗ ನಮ್ಮ ಜೀವನದಲ್ಲಿಯೂ ಕೂಡ ನಾವು ಬೆಣ್ಣೆಯಂಥ ಮನಸ್ಸನ್ನು ನಾವು ಕಾಣಬಹುದು. ಅದನ್ನೇ ಇಲ್ಲಿ ಕೃಷ್ಣ ಕೂಡ ಹೇಳ್ತಿರುವಂಥದ್ದು. ಕರ್ಮದ ಗಲಾಟೆ ಆದಾಗ ಅವೆಲ್ಲ ಪೊದೆಗಳಿಂದ ಎದ್ದು ಬರ್ತವೆ. ಆದರೆ ಕೆಲಸ ಮಾಡದೆ ಸುಮ್ಮನೆ ಇದ್ದರೆ ಅದು ನೈಷ್ಕರ್ಮ್ಯ ಸಿದ್ಧಿಸುವುದಿಲ್ಲ. ಆಗೆಲ್ಲ ನಾವು ಒಂದು ರೀತಿ ತಮಸ್ಸಿನಲ್ಲಿ ಇರ್ತೇವೆ. ಸತ್ವದ ಕಡೆಗೆ ನಾವು ಪ್ರಯಾಣ ಮಾಡಬೇಕಾಗಿದೆ. ಹಾಗಾಗಿ ಪ್ರಚಂಡ ರಜೋಗುಣದ ಮೂಲಕ ಮಾತ್ರ ಹೋಗಬೇಕು. ನಾವು ರಜೋಗುಣವನ್ನು ತಪ್ಪಿಸಿಕೊಂಡು ತಮಸ್ಸಿನಿಂದ ಸತ್ವಕ್ಕೆ ಡಬಲ್ ಪ್ರೊಮೋಷನ್ ನಾವು ಇಚ್ಛಿಸ್ದಂಗೆ ಆಗತ್ತೆ. ಅದೆಲ್ಲ ಸಾಧ್ಯ ಇಲ್ಲ. ಜೀವನದಲ್ಲಿ ವಿಕಾಸ ಕಾಣಬೇಕು ಅಂತಂದರೆ ಕರ್ಮದಿಂದ ಅಲ್ಲ, ಅದರ ಕರ್ಮದ ಫಲವನ್ನು ಬಿಡೋದ್ರಿಂದ. ಹಾಗಾಗಿ ನಿಜವಾದ ಕರ್ಮಶೀಲ ಆಗಬೇಕು ಅಂತಂದರೆ ಈ ಶ್ಲೋಕದ ಮೂಲಕ ಕೃಷ್ಣ ನಮಗೆ 4 ಅಂಶಗಳನ್ನು ತಿಳಿಸ್ತಾನೆ. ಮೊದಲನೆಯ ಅಂಶವೇ ಕರ್ಮದಲ್ಲಿ ಪೂರ್ಣವಾದ ಮನಸ್ಸನ್ನು ಇಡಬೇಕು. ಎರಡನೆಯ ಅಂಶವೇ ಫಲದ ಬಗ್ಗೆ ಚಿಂತಿಸಬಾರ್ದು. ಇನ್ನು ಮೂರನೆಯ ಅಂಶವೇ ಮಾಡುವ ಕಾರ್ಯಕ್ಕೆ ನನಗೆ ಫಲ ಸಿಗಲೇಬೇಕು ಎಂಬ ಆಸೆ ಕೂಡ ಇರಬಾರ್ದು. ಇನ್ನು ನಾಲ್ಕನೆಯ ಅಂಶವೇ ನಾನು ಕೆಲಸ ಮಾಡಬೇಕಾದ್ರೂ ಕೂಡ ಯಾಕೆ ಅಂತ ಹೇಳಿ ಭಾವಿಸಿ ಸುಮ್ಮನಿರಬಾರ್ದು, ಆದರೆ ಕೆಲಸವನ್ನ ಮಾಡ್ತಾ ಇರಬೇಕು. ಹಾಗಾಗಿ 4 ಅಂಶಗಳನ್ನು ಯಾರು ಸರಿಯಾಗಿ ಅರ್ಥ ಮಾಡಿಕೊಂಡು ಬದುಕ್ತಾರೋ ಅವನೇ ನಿಜವಾದ ಕರ್ಮಯೋಗಿ. ಅಂದರೆ ಸಾಧಕನು ಪೂರ್ವಕಲ್ಪಿತ ಮಾನಸಿಕ ಕಲ್ಪನೆಗಳಿಂದ ಬಿಡುಗಡೆ ಹೊಂದಿ ಕರ್ಮದಲ್ಲೇ ಮನಸ್ಸಿಟ್ಟು ಅತ್ಯಂತ ಸ್ಫೂರ್ತಿದಾಯಕನಾಗಿ ತನ್ನನ್ನೇ ತಾನು ಮರೆತು ಕೆಲಸ ಮಾಡಬೇಕು. ಆಗ ಕರ್ಮ ಮಾಡುವುದರಲ್ಲೇ ಅವನು ಆನಂದವನ್ನು ಕಂಡುಕೊಳ್ತಾನೆ. ಈ ರೀತಿಯಾದ ಕರ್ಮವೇ ಉತ್ಕೃಷ್ಟವಾದ ಆತ್ಮಾನಂದವನ್ನು ಪಡೆಯುವಂತಹ ಒಂದು ರಹಸ್ಯ ಮಾರ್ಗ. ಹೀಗೆ ಹೊರಗಿನ ದ್ವಂದ್ವ ಆಹ್ವಾನಗಳನ್ನೆಲ್ಲ ಎದುರಿಸಲು ಸನ್ನದ್ಧನಾಗಿ ಪರಮಾತ್ಮನಲ್ಲಿ ಭಕ್ತಿ ಭಾವದಿಂದ ಇದ್ದು ಸುಲಭವಾಗಿ ಶಾಂತಿಯನ್ನು ಗಳಿಸಬಹುದು. ಯಾವಾಗ? ನಾವು ಕೇವಲ ಕರ್ಮಿಗಳಾಗಿದ್ದಾಗ ಅಲ್ಲ, ಬದಲಿಗೆ ಕರ್ಮಯೋಗಿಗಳಾಗಿದ್ದಾಗ. ಅಂಥ ಕರ್ಮಯೋಗಿಗಳಾಗಬೇಕು ಅಂತ ಹೇಳಿ ಕೃಷ್ಣ 4 ಅಂಶಗಳ ಮೂಲಕ ಹೇಳಿದ್ರೆ ನಮ್ಮ ಮುದ್ದುರಾಮ ಹೇಗೆ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಗೆಲುವು ಛಲ ಉತ್ಸಾಹ ಸತತ ಮನದಲ್ಲಿರಲಿ, ಗೆಲುವು ಛಲ ಉತ್ಸಾಹ ಸತತ ಮನದಲ್ಲಿರಲಿ, ಸೋಲನೊಪ್ಪುವ ಭಾವ ಬಲು ದೂರವಿರಲಿ, ತೆರೆಯುವುದು ವಿಜಯ ಕದ ಕಾರ್ಯಶೀಲತೆಯಿಂದ, ತೆರೆಯುವುದು ವಿಜಯ ಕದ ಕಾರ್ಯಶೀಲತೆಯಿಂದ, ವಿಫಲವಾಗದು ದುಡಿಮೆ ಮುದ್ದು ರಾಮ, ವಿಫಲವಾಗದು ದುಡಿಮೆ ಮುದ್ದು ರಾಮ. ನಾವು ದುಡಿಬೇಕು. ದುಡಿಮೆ ಎನ್ನುವಂಥದ್ದು ಕೇವಲ ಕಾಂಚಾಣಕ್ಕೋಸ್ಕರ ಮಾತ್ರವಲ್ಲ, ಬದಲಿಗೆ ನಮ್ಮ ಆತ್ಮದ ಆನಂದಕ್ಕಾಗಿ, ಒಂದು ಸಮಾಧಾನಕ್ಕಾಗಿ. ಹಾಗೆ ದುಡಿಬೇಕು ಅಂತಂದಾಗ ನಾವು ಹೇಗಿರಬೇಕು? ಗೆಲುವ ಒಂದು ಛಲವಿರಬೇಕು, ಉತ್ಸಾಹ ಸತತವಾಗಿರಬೇಕು, ಸೋಲನ್ನು ಒಪ್ಪುವಂತಹ ಒಂದು ಭಾವ ನಮ್ಮ ಹತ್ರ ಸುಳಿತನೇ ಇರಬಾರ್ದು, ದೂರಕ್ಕೆ ಇಟ್ಬಿಡಬೇಕು. ಆಗ ವಿಜಯದ ಕದ ತೆರಿತದೆ, ಕಾರ್ಯಶೀಲತೆ ನಮ್ಮ ಒಳಗೆ ಆವಿರ್ಭವಿಸ್ತದೆ. ಹಾಗಾಗಿ ಅಂಥ ಸಮಯದಲ್ಲಿ ನಮಗೆ ವಿಫಲ ಆಗೋದಿಲ್ಲ, ದುಡಿಮೆ ಎಂಬುದು ಸದಾಕಾಲ ಸಫಲ ಆಗುತ್ತೆ ಅಂತ ಹೇಳಿ. ಸಫಲವೋ ವಿಫಲವೋ ದುಡಿಮೆ ಕಾರ್ಯ ಕರ್ಮ ನಿನ್ನ ಪಾಲಿನದು ಎಂಬಂತೆ ಕೃಷ್ಣ ಕೂಡ ತಿಳಿಸ್ತಾ ಇದ್ದಾನೆ, ಮುದ್ದುರಾಮನ ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.